ನೀವು ಫಸ್ಟ್ ಅನ್ಕೊಂಡ್ರಿ ಒಂದು 4 ಆಟಗಳು ಅಂತ, ಆಮೇಲೆ ಇದನ್ನು ಎಕ್ಸ್ಪ್ಲೋರ್ ಮಾಡೋದು ಅಂದರೆ ನಿಮ್ಮ ರಿಸರ್ಚ್ ಹೇಗೆ ನಡೀತು ಇದ್ರ ಬಗ್ಗೆ ಅಂತ?
ಮೊದಲನೇದಾಗಿ ಇದು ಶುರುವಾಗಿದ್ದು ಹೇಗೆ ಅಂತಂದರೆ, ದೇವಸ್ಥಾನಕ್ಕೆಲ್ಲ ನಾವು ನಮ್ಮ ದೇವಸ್ಥಾನ ಅನ್ನೋಕ್ಕಿಂತನೂ ನಮ್ಮದು ಒಂದು ಆರ್ಕಿಟೆಕ್ಚರಲ್ ವಂಡರ್ಸ್ ಎಲ್ಲ ನಮಗೆ ತುಂಬ ಇಷ್ಟ ನಮ್ಮ ಮನೇಲಿ ಎಲ್ರಿಗೂ ನೋಡೋಕ್ಕೆ.
ಹ್ಞೂ ಓಕೆ.
ಆಯಿತಾ?
ಹಾಂ.
ಯಾವ ಶೈಲಿಯ ಕೆತ್ತನೆ, ಯಾವ ಥರದ ದೇವಸ್ಥಾನ, ನಗರ ಶೈಲಿನ, ದ್ರಾವಿಡ ಶೈಲಿನ, ನಮ್ಮ ದೇವಸ್ಥಾನದ ಹೊರಗಡೆಗೆ ಏನೇನು ಕೆತ್ತನೆಗಳಿದೆ, ಅದು ಏನು ಸ್ಟೋರಿ ರಿಫ್ಲೆಕ್ಟ್ ಮಾಡುತ್ತೆ ಅಂತ.
ಹ್ಞೂ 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 ಹ್ಞೂ
ಅಲ್ಲಿ ಹೋದಾಗ ನನ್ನ ಮಗಳಿಗೆ ಆಗಿನೂ ಚೌಕಾಬಾರ ಹೇಳ್ಕೊಟ್ಟಿದ್ದೆ.
ಓಕೆ.
ಅವಳಿಗೆ ಚೌಕಾಬಾರ ಒಂದು ಗೊತ್ತಾಗ್ತಿತ್ತು, ಅಳುಗುಳಿ ಮನೆ ಗೊತ್ತಾಗ್ತಿತ್ತು.
ಓಕೆ.
ಅಮ್ಮ ಇದು ಯಾವ ಆಟ, ಇದು ಏನು? ಅದು ನಾವು ಬೆಳವಾಡಿ, ಹಾಸನದ ಹತ್ರ ಇರೋ ಬೆಳವಾಡಿಗೆ ಹೋದಾಗ ಅಲ್ಲಿ ಕೆತ್ತನೆ ನೋಡಿಬಿಟ್ಟು ಕೇಳಿದ್ಲು, ಅಮ್ಮ ಇದು ಯಾವುದು ಅಂತ.
ಹಾಂ. ಹ್ಞೂ ಹ್ಞೂ
ಪುಟ್ಟ ಇದು ನನಗೆ ಗೊತ್ತಿಲ್ಲ ಆಟ ಅಂತಂದು. ಹಿಂಗಿದು ಗೊತ್ತಿಲ್ವಾ? ಇಲ್ಲ ನನಗೆ ಅಂತಂದು. ನೋಡು, ನೀ ಹೇಳ್ತಾ ಇರ್ತೀಯ ಹಳೇದೆಲ್ಲ ಒಳ್ಳೇದು ಮಾಡೋದು ಅಂತ, ಯಾಕೆ ಮಾಡ್ತಿಲ್ಲ ಅಂತ ಕೇಳಿದ್ರು.
ಹಾಂ.
ಸೊ ನನಗೆ ಹೌದಲ್ಲ ಅಂದ್ಬಿಟ್ಟು ಅಲ್ಲಿ ಅರ್ಚಕರನ್ನೆಲ್ಲ ಕೇಳಿದೆ.
<laughs> ಓಕೆ.
ಅಲ್ಲಿನ ಅರ್ಚಕರು ಮತ್ತು ಅಲ್ಲಿ ಬರೋ ಸುತ್ತಮುತ್ತ ಹಳ್ಳಿಯವರು ಎಲ್ಲ.
ಹ್ಞೂ ಹ್ಞೂ
ಅಲ್ಲಿ ಒಬ್ಬರು ವಯಸ್ಸಾಗಿರೋರು ಅಜ್ಜ ಇದ್ದರು.
ಓಕೆ.
ಈ ಆಟನ ನಾವು ನವಕಂಕರಿ ಅಂತ ಹೇಳ್ತೀವಿ.
ಹ್ಞೂ
ಅವರು ಇನ್ನೊಂದೇನೋ ಹೆಸರು ಹೇಳಿದ್ರು, ಗಂಡು ಬೇರುಂಡ ಆಟ ಅಂತಲೂ ಹೇಳಿದರು.
ಓ ಓಕೆ.
ಆಯಿತಾ? ಸೊ ಇಲ್ಲಿ ನಮ್ಮ ಸ್ಟೋರಿಗೆ ಒಬ್ಬರು ಬಂದಿದ್ದರು, ಅವರು ಕೂಡ ಹೇಳಿದರು ಇದು ಗಂಡು ಬೇರುಂಡ ಆಟ ಅಂತ, ನಾವು ಚಿಕ್ಕೋರಿದ್ದಂಗೆ ಆಡ್ತಿದ್ವಿ ಅಂತ.
ಹ್ಞೂ ಓಕೆ.
ಈ ಥರ ಹೇಳಿ ಅವ್ರು ಈ ಥರ ಆಡೋದು ಅಂತ ತೋರಿಸ್ಕೊಟ್ರು.
ಹ್ಞೂ ಹ್ಞೂ
ಅದಾದಮೇಲೆ ನನಗೆ ಆ ಅರ್ಚಕರು ಹೇಳಿದ್ರು, ನೀವೆಲ್ಲ ಏನು ಬಂದು ಮಾಡ್ತಿದ್ದೀರಾ ಅಂತ. ಇಲ್ಲ, ನಂಗೆ ಈ ಥರ ಒಂದು ಆಟಗಳ ಬಗ್ಗೆ ತಿಳ್ಕೊಬೇಕು ಅಂತಿದೆ ಅಂತ.
ಹ್ಞೂ
ಆವಾಗ ಹೇಳಿದ್ರು, ನಮ್ಮ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಿಂದ ವೆಸ್ಟರ್ನರ್ಸ್ ಎಲ್ಲ ಬಂದು ಇದ್ರ ಗೇಮ್ಸ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡೋಗಿದೆ, ಅವರಿಗಿರೋ ಅಷ್ಟು ಶ್ರದ್ಧೆ ಇಂಟ್ರೆಸ್ಟ್ ನಿಮ್ಗೆ ಯಾರಿಗೂ ಇಲ್ಲ ಹಾಗೆ ಹೇಳಿದರು.
ಹ್ಞೂ ಹ್ಞೂ ಓ, ಹಂಗಂದ್ರಾ?
ಸೊ ನಾವು ಏನು ಮಾಡೋದು, ಬಟ್ ನಮಗೆ ಹುಡ್ಕೊಂಡು ಹೋದಾಗ ಏನೇನು ಇನ್ಫಾರ್ಮೇಷನ್ ಸಿಕ್ಕಿದೆಯೋ ಅದಷ್ಟನ್ನು ತೊಗೊಂಡು ಒಂದು ಪ್ರಯತ್ನ ಪಡ್ತಾಯಿದ್ದೀವಿ.
ಹ್ಞೂ ಬ್ಯೂಟಿಫುಲ್. ಅಲ್ಲ, ನಿಮ್ಮ ಬ್ಯಾಕ್ಗ್ರೌಂಡ್ ಅಂತ ನೋಡಿದ್ರೆ ಒಂದು ಕಾರ್ಪೊರೇಟ್ ಕಂಪನಿಯಲ್ಲಿ ಕೈ ತುಂಬ ಸಂಬಳ ತಗೊಂಡು ಆರಾಮಾಗಿ ಕೆಲಸ ಮಾಡ್ತಿದ್ರಿ. ಇದರ ಹುಚ್ಚು ಯಾಕೆ ಹಿಡೀತು ಅಂತ ನಿಮಗೆ?
ಆ್ಯಕ್ಚುಲಿ ಮಗಳನ್ನ ನೋಡ್ಕೊಳ್ಳೋಕ್ಕೆ ಅಂತಲೇ ನಾನು ಕೆಲಸ ಬಿಟ್ಟಿದ್ದು.
ಓಕೆ.
ಆಯಿತಾ? ನಂಗೆ actually I am a techie person.
ಯಾ, ಹೇಳಿದ್ರಿ.
ಆಯಿತಾ? So I was into development. ಇದು ನನಗೆ ಚಾಲೆಂಜಸ್ ಅಂದರೆ I like challenges.
ಹಾಂ. Okay.
ಮಗಳನ್ನ ನೋಡ್ಕೊಳ್ಳೋಕ್ಕೆ ಅಂತಲೇ ಬಿಟ್ಟೆ.
ಬಿಟ್ಟಾಗ ನನಗೆ ಸುಮ್ಮನೆ ಕೂರೋಕ್ಕಾಗಲ್ಲ ನನ್ನ ನೇಚರ್ಗೆ. ಸೊ ಬಕೆಟ್ ಲಿಸ್ಟಲ್ಲಿ ಇರೋದೆಲ್ಲ ಟಿಕ್ ಮಾಡ್ಕೊಂಬ ಅಂತಂದರು ನಮ್ಮ husband, because I was feeling so upset.
ಹ್ಮ್ ಹ್ಮ್ Okay, ಸಡನ್ನಾಗಿ ಮನೇಲಿ ಕೂತಿದ್ದು.
ಹೌದು ಹೌದು.
ಹಾಂ.
And I never expected that ನನ್ನ ಕೆಲಸ ಬಿಡ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ.
ಓಕೆ.
ಆಮೇಲೆ ಕೊನೆಗೆ ಬಕೆಟ್ ಲಿಸ್ಟಲ್ಲಿ ಏನಿದೆ ಅಂತಂದರು. ಸೊ ಮಗಳಿಗೆ ಹಿಂಗೆ ಚೌಕೋಬಾರ ಹೇಗೆ ಕೊಡೋದು ಅದು ಇದು ಅಂತ ಬಂತು.
ಹ್ಮ್.
ಸೊ ನನ್ನ ಮಗಳಿಗೆ ಬಿಟ್ಟಾದಮೇಲೆ ಅವಳನ್ನು ಬೆಳೆಸ್ಬೇಕಾದ್ರೆ ಅನ್ನಿಸ್ತು, ನನ್ನ ಮಗಳಿಗೆ ಇಂಡಿಯನ್ ಟಾಯ್ಸ್ ಏನೂ ಇಲ್ವಾ ಅಂತ.
ಹಾಂ.
ಇಂಡಿಯನ್ ಟಾಯ್ಸ್ ಇದೆ, ಇಲ್ಲ ಅಂತಿಲ್ಲ, ಬಟ್ ಅದು ಕಾಲಕ್ಕೆ ತಕ್ಕಂಗೆ ಮಾರ್ಪಾಟು, ರೂಪಾಂತರ ಆಗಿಲ್ಲ.
ಹ್ಮ್ ಹ್ಮ್.
ಆಯಿತಾ? ಇದೆ, ಖಂಡಿತ ಇದೆ. ಚನ್ನಪಟ್ಟಣದಲ್ಲಿ ಇರ್ಬೋದು, ಕೊಂಡಪಲ್ಲಿ ಇರ್ಬೋದು, ಎಟ್ಟಿಕೊಪ್ಪ ಇರ್ಬೋದು, ಅಥವಾ ಬಾಂಬೆ ಹತ್ರ ಇರೋದಿರ್ಬೋದು, ವಾರಣಾಸಿ ಟಾಯ್ಸ್ ಇರ್ಬೋದು, ಎಲ್ಲ ಕಡೆಗಿದೆ.
ಎಸ್.
ಬಟ್ ಅದು ಕಾಲಕ್ಕೆ ತಕ್ಕಂಗೆ ಈಗಿನ ಜನ್ರೇಷನ್ಗೆ, ಈಗಿನ ಒಂದು ಕರೆಂಟ್ ಯೂತ್ ಅಥವಾ ಮಕ್ಕಳಿಗೆ ಸೂಟಬಲ್ ಆಗುವಂಥದ್ದು ಆಟ ಸಾಮಾನುಗಳಾಗಿರಲಿಲ್ಲ.
ಹ್ಮ್.
It was just like ಒಂದು ಕಡೆ ಗಿಡು ಅಥವಾ ಎಳ್ಕೊಂಡು ಹೋಗು ಅಷ್ಟೇ, ಬೇಸಿಕ್ ಬಿಟ್ಟರೆ ಇರಲಿಲ್ಲ.
okay. ಹ್ಮ್.
ಆ್ಯಂಡ್ ಈ ಗೇಮ್ ಕಾನ್ಸೆಪ್ಟ್ಗಳಂತೂ ಇಷ್ಟು ಒಂದು ಅಟ್ರಾಕ್ಟಿವ್ ವೈಬ್ರೆಂಟ್ ಇರಲಿಲ್ಲ.
ಹಾಂ.
Though it was there actually. ಈ ಆಟಗಳನ್ನು ನಾವು ಒಂದು ಬಳಪ ಇದರಲ್ಲೇ ಬರ್ಕೊಂಡು ಆಟ ಆಡ್ಬೋದು, ಇಲ್ಲ ಅನ್ನಲ್ಲ.
ನೆಲದ ಮೇಲೆ ಬರ್ಕೊಂಡು.
ಬಟ್ ಈಗಿನ ಕಾಲದ ಮಕ್ಕಳಿಗೆ ಅವರಿಗೆಲ್ಲ ಗೇಮ್ ಸೆಟ್ಟು ವೆಸ್ಟರ್ನ್ಸ್ದೆಲ್ಲ ಬಾಕ್ಸು, ನೀಟಾಗಿ ಅಟ್ರಾಕ್ಟಿವ್ ಕಲರ್ಸು, ಇಲ್ಸ್ಟ್ರೇಷನ್ಸ್ ಎಲ್ಲ ಸಿಗುತ್ತೆ.
ಹ್ಮ್
ಸೊ ಅವ್ರಿಗೆ ಆ ಗೇಮ್ಗಳ ಅಟ್ರಾಕ್ಷನ್ ಆಗುತ್ತೆ, ನಮ್ಮದಿಲ್ಲ.
ಹ್ಮ್ ಹ್ಮ್.
ಸೊ ಅದಕ್ಕೆ ಯೋಚನೆ ಮಾಡಿದ್ವಿ, ಮಕ್ಕಳಿಗೆ ಅಟ್ರಾಕ್ಟ್ ಆಗಬೇಕು ಅಂದರೆ it should be very bright colour.
Correct.
ಆಮೇಲೆ ಪಾನ್ಸ್ ಎಲ್ಲ ಅವರಿಗೆ ಮುಟ್ಟಿದ್ರೆ ಮುಟ್ಟೋಣ, ಆಡೋಣ ಅನ್ನಿಸ್ಬೇಕು.
ಹ್ಮ್ ಹ್ಮ್
ಕವಡೆಗಳೆಲ್ಲ ಹಿಡ್ಕೊಂಡ್ರೆ ಅವರಿಗೆ ಆ ಫೀಲ್ ಆಗಬೇಕು, ಅಥವಾ ಒಂದು ಅವ್ರದ್ದು ಅಂತ ಹೇಳ್ಕೊಳ್ಳೋ ಅಂಥ ಒಂದು ಗೇಮ್ ಸೆಟ್ ಬಾಕ್ಸ್ ಇರಬೇಕು.
ಹ್ಮ್.
They should feel proud, like ನಮ್ಮ ಮನೇಲೂ ಈ ಗೇಮ್ Set ಇದೆ, ನಾವು ಇದು ಮಾಡಿದ್ದೀವಿ.
ಖಂಡಿತ. I can see this here. ಹಾಂ.
ಸೊ ಇದು ಪೂರ್ತಿ ಟಿನ್ ಬಾಕ್ಸಲ್ಲಿದೆ.
ಬ್ಯೂಟಿಫುಲ್.
ಸೊ they ಫೀಲ್ ಎಸ್, ನಮ್ಮ ಹತ್ರ ಈ ಆಟ ಇದೆ, ನಾವು ಕಲಿಬೋದು, ಮಾಡ್ಬೋದು ಅಂತ.
ಹಾಂ.
ಅವಳನ್ನು ಬೆಳೆಸ್ಬೇಕಾದ್ರೆ ಅನ್ನಿಸ್ತು, ನಮ್ಮದ್ರಲ್ಲಿ ಒಂದು ಏನೂ ಇಲ್ಲ, ನಮ್ಮ ಭಾರತೀಯ ಪರಂಪರೆದಾಗಲಿ ಸಂಸ್ಕೃತಿದಾಗಲಿ ಆಟ ಸಾಮಾನುಗಳು ಏನೂ ಇರಲಿಲ್ಲ.
ಹ್ಮ್
ನಾನೇ ಮನೇಲಿ ಒಂದಿಷ್ಟು ಕಟ್ ಮಾಡಿ ಎಲ್ಲ ಮಾಡಿ ಮಾಡ್ತಾಯಿದ್ದೆ. ಅದನ್ನ ಮಾಡಿದಾಗ ಅವಳ ಸ್ಕೂಲ್ ಟೀಚರ್ಸ್ ಆಗಿರ್ಬೋದು ಅಥವಾ ಬೇರೆ ಫ್ರೆಂಡ್ಸ್ ಪೇರೆಂಟ್ಸ್, ಬರೀ ನಿಮ್ಮ ಮಕ್ಳಿಗೆ ಮಾತ್ರ ಮಾಡಬೇಡಿ, ಬೇರೆ ಮಕ್ಕಳಿಗೂ ಬೇರೆ ಪೇರೆಂಟ್ಸಿಗೂ ಅವೈಲಬಲ್ ಆಗೋ ಹಾಗೆ ಮಾಡಿ ಅಂದರು.
ಹ್ಮ್. ಓಕೆ.
ನನ್ನ ಹಸ್ಬೆಂಡ್ ಅಷ್ಟೊತ್ತಿಗೆ ಇದ್ದವರು, ನೀನು ಮತ್ತೆ IT ಫೀಲ್ಡಿಗೆ ಹೋಗೋದ್ರ ಬದಲು ಯಾಕೆ ಇದ್ರ ಕಡೆಗೆ ನೋಡಬಾರ್ದು, ಮಾಡಬಾರ್ದು ಅಂತ ಹೇಳಿದ್ರು.
ಬ್ಯೂಟಿಫುಲ್.
ನನಗೂ ಎಸ್, ಮಗಳ ಜೊತೆಗೆ ಒಂಚೂರು ಇದ್ದಂಗೂ ಆಗತ್ತೆ.
ಕರೆಕ್ಟ್ ಅಲ್ವಾ? ಹಾಂ.
ಆ್ಯಂಡ್ ನಂಗೆ ಇದ್ರ ಬಗ್ಗೆ ಇಂಟ್ರೆಸ್ಟು ಇತ್ತು.
ಕರೆಕ್ಟ್.
ಇಂಟ್ರೆಸ್ಟ್ ಇಲ್ಲದೆ ಇದ್ದರೆ ಈ ಫೀಲ್ಡಲ್ಲಿ ವರ್ಕ್ ಮಾಡೋದು ತುಂಬ ಕಷ್ಟ ಇದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಇಂಟ್ರೆಸ್ಟು ಇತ್ತು. ಆಮೇಲೆ ನಾನು ಬೆಳೆದು ಬಂದಿರೋದೇ ಇಂಥ ಒಂದು ಎಕೋಸಿಸ್ಟಮಲ್ಲಿ.
ಓಕೆ.
ಅಂದರೆ ನಾನು ಬೆಳೆದು ಬಂದಿರೋದು ನಮ್ಮ ಮನೇಲಿ ನನ್ನ ಅಜ್ಜಿ ಆಗಲಿ ಕಸಿನ್ಸ್ ಆಗಲಿ ಎಲ್ಲ ಚೌಕಾಬಾರ ಪಗಡೆ ಆಟ ಅನ್ನೋದು ದಿನದಲ್ಲಿ ನಾವು ಬಾಲ್ಯದಲ್ಲಿ ಅಟ್ಲೀಸ್ಟ್ ಮೋರ್ ದ್ಯಾನ್ 60% ಆಟದಲ್ಲೇ ಮುಳುಗ್ತಿದ್ವಿ.
ಹ್ಮ್ ಹ್ಮ್.
ಬೇಸಿಗೆ ರಜಾ ಅಥವಾ ಅಕ್ಟೋಬರ್ ದಸರಾ ರಜಾ ಅಂದರೆ ಹಾಂ,
ನಿಜ, ಹೌದು. ನಾವು ಹಾಗೆ ಆಡ್ತಿದ್ವಪ್ಪ. ಈಗಲೂ ಇದೆ ನಮ್ಮ ಮನೆಯಲ್ಲೂ ಪಗಡೆ ಹಾಸು, ಪಗಡೆ ಆಟ ಈಗಲೂ ಆಡ್ತೀವಿ, ಇದೆ ಚೌಕಾಬಾರ ಅದೆಲ್ಲ.
ಖುಷಿಯಾಗತ್ತೆ ಕೇಳೋಕ್ಕೆ.
ಡೆಫಿನೆಟ್ಲಿ ಇವಾಗ ತುಂಬ ಅಪರೂಪ, ಯಾರಿಗೆ ಗೊತ್ತಿದೆ ಮಕ್ಕಳಿಗೆ ಚೌಕಾಬಾರ ಅಂದ್ರೆ ಏನದು ಅಂತಾರೆ, ಪಗಡೆ ಅಂದ್ರೆ ಗೊತ್ತೇ ಇಲ್ಲ.
ಬಟ್ ಈಗಿನ ಕಾಲದ ಮಕ್ಕಳುಗಳು ಒಂದ್ಸಲಿ ಚೌಕಾಬಾರ ಫ್ಯಾನ್ಸ್ ಅಭಿಮಾನಿ ಆಗಿಬಿಟ್ರೆ, ನನಗೀಗ ಒಂದಿಷ್ಟು ಜನ ಹೊಸ ಹೊಸ ಫ್ಯಾನ್ಸ್ಗಳು, ಪುಟ್ ಪುಟ್ಟ ಫ್ಯಾನ್ಸ್ಗಳು ಸಿಗ್ತಾ ಇದ್ದಾರೆ.
ಹಾಂ, ಓ how sweet. ಹಾಂ ಹಾಂ,
ಅವರೆಲ್ಲ ಹೇಳ್ತಾರೆ, ಆಂಟಿ ಚೌಕಾಬಾರ ನಾವು ಎಷ್ಟು ಆಡ್ತೀವಿ ಗೊತ್ತಾ, ಎಷ್ಟು ಖುಷಿ ಸಿಗುತ್ತೆ ಗೊತ್ತಾ ಅಂತ ಹೇಳ್ತಾರೆ.
ವೆರಿ ನೈಸ್. ಆ್ಯಂಡ್ ಒಂದು ರೆವಲ್ಯೂಷನ್ನೇ ಮಾಡ್ತಾ ಇದ್ದೀರಾ ಆ ನಿಟ್ಟಿನಲ್ಲಿ ಅಂತ ಹೇಳ್ಬೋದು. ಅಂದರೆ ನಮ್ಮ ರೂಟ್ಸ್ ಏನು ಅನ್ನೋದನ್ನ ಇಂಡೈರೆಕ್ಟ್ ವೇನಲ್ಲಿ ಮೋಜು ಆಟದ ಜೊತೆಗೆ ತಿಳಿಸ್ಕೊಡ್ತಾ ಇದ್ದೀರಿ. You are doing a noble job basically.
Thank you so much.
Yes. ಇನ್ನು ನೀವು ಹೇಳಿದ್ರಿ ಅಲ್ವಾ, ಮಕ್ಕಳಿಗೆ ವೆಸ್ಟರ್ನ್ ಆಟಿಕೆಗಳಾದರೆ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ಅದಕ್ಕೆ ಇಷ್ಟು ಎಫರ್ಟ್ಸ್ ಹಾಕ್ತಾ ಇದ್ದೀವಿ ಅಂತ. ನಾನು ಈ ಬಟ್ಟೆನ ಟಚ್ ಆ್ಯಂಡ್ ಫೀಲ್ ಮಾಡಿ ನೋಡಿದ್ರೆ ಇದೊಂಥರ ಸಿಲ್ಕ್ ಥರ ಇದೆ, ಅದಕ್ಕೆ ಎಂಬ್ರಾಯ್ಡ್ರಿ ಮಾಡಿದ್ದೀರಾ ಪ್ರತಿಯೊಂದು. ಈ ಪಾನ್ ಕೂಡ ನೀವು ಹೇಳಿದಾಗೆ ಹ್ಯಾಂಡಿ ಆಗಿದೆ, ಚಿಕ್ಕದಾಗಿದೆ, ಲೈಟ್ ವೆಯ್ಟ್ ಇದೆ, ಸಖತ್ ಆರ್ಟಿಸ್ಟಿಕ್ ಆಗಿದೆ. ಇದರ ಐಡಿಯಾ ಹೇಗಾಯಿತು, ಏನು ಮಟೀರಿಯಲ್ಸು, ಎಲ್ಲಿ ಪ್ರೊಕ್ಯೂರ್ ಮಾಡ್ತೀರಾ, how does this happen?
ನಮ್ಮದು ಪೂರ್ತಿ game set completely make in India ಅಂತಲೇ ಹೇಳಿ, make in India and from all over India ಅಂತಲೂ ಹೇಳಿ.
Beautiful. <laughs> Okay.
ಈ ಬಟ್ಟೆಗಳಿದೆಯಲ್ಲ, ಈ ಬಟ್ಟೆಗಳನ್ನ ಸೂರತ್ತಲ್ಲಿ ತರಿಸ್ತೀವಿ.
ಹಾಂ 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 ಹಾಂ,
500 ಮೀಟ್ರು, 1000 ಮೀಟ್ರು ಆ ಥರ ತರಿಸ್ತೀವಿ.
ಒಟ್ಟಿಗೆ ಥಾನಲ್ಲಿ ತರಿಸ್ಬಿಡ್ತೀರಾ? ಹ್ಞೂ ಹ್ಞೂ,
ಆಮೇಲೆ ಈ ಬಟ್ಟೆಯಲ್ಲಿ ನಾವು ಮುಂಚೆ ಯೋಚನೆ ಮಾಡಿದ್ವಿ ಸ್ಕ್ರೀನ್ ಪ್ರಿಂಟಿಂಗ ಎಂಬ್ರಾಯ್ಡ್ರಿನ ಅಂತ. ಸ್ಕ್ರೀನ್ ಪ್ರಿಂಟಿಂಗ್ ಆದರೆ ವಾಶ್ ಮಾಡ್ತಾ ಡಲ್ ಆಗುತ್ತೆ, ಆಮೇಲೆ ಫೇಡವ್ ಆಗುತ್ತೆ.
ಕರೆಕ್ಟ್.
ಸೊ ಎಂಬ್ರಾಯ್ಡ್ರಿನೇ ಮಾಡಿಸೋಣ ಅಂತ ಹೋದ್ವಿ. ಇದು ಸಿಲ್ಕ್ ಥ್ರೆಡ್ ಎಂಬ್ರಾಯ್ಡ್ರಿ.
ಹ್ಞೂ ಹ್ಞೂ ಹ್ಞೂ,
ಇದು ಎಂಬ್ರಾಯ್ಡ್ರಿ ಎಷ್ಟು ಒತ್ತಾಗಿ ತಿಕ್ಕಾಗಿ ಮಾಡಿಸಿದೀವಿ ಅಂದರೆ ದಾರಾನೂ ಕಿತ್ಕೊಂಬರ್ಬಾರ್ದು ಆ ಥರ.
ಕರೆಕ್ಟು, ಥಿಕ್ಕಾಗಿದೆ.
ಆಮೇಲೆ ಮೂರನೇದು, ಈ ಎಂಬ್ರಾಯ್ಡ್ರಿ ಎಲ್ಲ ಬಟ್ಟೆ ಎಲ್ಲ ಸೂರತ್ತಿಂದ ತರಿಸ್ತೀವ, ಎಂಬ್ರಾಯ್ಡ್ರಿ ಎಲ್ಲ ಬೆಂಗಳೂರು ಕೊಯಮತ್ತೂರಲ್ಲಿ ಮಾಡಿಸ್ತೀವಿ.
ಹ್ಞೂ ಹ್ಞೂ,
ಸ್ಟಿಚಿಂಗ್ ಎಲ್ಲ ಬಂದು ಮುಂಚೆ ಮನೆ ಹತ್ರನೇ ಮಾಡಿಸ್ತಾ ಇದ್ವಿ. ಈಗ ನಾವು ಒಂದು ಟೈಅಪ್ ಮಾಡ್ಕೊಂಡಿದ್ದೀವಿ. ಸೊ ಅವ್ರ ಜೊತೆಗೆ ಒಟ್ಟಿಗೆ ಲಾಟಲ್ಲಿ ಸ್ಟಿಚ್ ಮಾಡಿಸ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಫಿನಿಶಿಂಗ್ ಎಲ್ಲ ನೀಟಾಗಿರಬೇಕು. ಸೊ ಒಂದ್ಸಲ ಸ್ಟಿಚ್ ಮಾಡಿದ್ರೆ it should come for life long ಅಂತ.
ಹ್ಞೂ, ಕರೆಕ್ಟ್.
ಇದು ಬಟ್ಟೆದಾಯ್ತಲ್ವ.
ಹ್ಞೂ
ಈ ಬಟ್ಟೆದು ಡಿಸೈನ್ ಮಾಡ್ಬೇಕಾದ್ರೆ, ಒಂದೊಂದು ಆಟದ್ದು ಡಿಸೈನ್ ಮಾಡ್ಬೇಕಾದ್ರೆ ಡಿಜಿಟಲ್ ಡಿಸೈನ್ ಮಾಡಬೇಕು ಎಂಬ್ರಾಯ್ಡ್ರಿ ಮಾಡ್ಸೋಕ್ಕೆ ಮುಂಚೆ.
ಹ್ಞೂ ಹ್ಞೂ ಹ್ಞೂ
ಸೊ ಡಿಜಿಟಲ್ ಡಿಸೈನು ಕೂಡ ನಾನು ಟೆಕ್ನಿಕಲ್ ಪರ್ಸನ್ ಆಗಿರೋದ್ರಿಂದ, ನನ್ನ ಹಸ್ಬೆಂಡು ಆಗಿರೋದ್ರಿಂದ ನಾವಿಬ್ಬರು ಕುತ್ಕೊಂಡು ಈ ಆಟಕ್ಕೆ ಯಾಕೆ ಈ ಥರ ಇರಬೇಕು, ನವ ಅಂದರೆ 9 ಮನುಷ್ಯರು ಅಥವಾ ಸಿಪಾಯಿ, ಕಂಕರಿ ಅಂದರೆ ಏನು, ಸೊ ಯಾಕೆ ಈ ಥರ ಹೋಲ್ ಮಾಡಿದ್ರೆ ಬೆನಿಫಿಟ್ಸು, ಒಂದು ಏಸ್ಥೆಟಿಕ್ ಫೀಲಿಂಗ್ ಲುಕ್ಸ್ ಹೇಗೆ ಕೊಡಬೇಕು ಅಂತ, ಕಲರ್ ಕಾಂಬಿನೇಷನ್ ಏನಿರಬೇಕು, ಇವೆಲ್ಲ ಯೋಚನೆ ಮಾಡಿ ಡಿಜಿಟಲಲ್ಲಿ ಒಂದು ಪ್ರೋಟೋಟೈಪ್ ರೆಡಿ ಮಾಡಿ ಕೊಡ್ತೀವಿ.
ಹ್ಞೂ, ಇಲ್ಲಿ ಇದು. ಹಾಂ. ಹ್ಞೂ ಹ್ಞೂ ಹ್ಞೂ, Wow.
So they should do that. ಆಮೇಲೆ ಪಾನ್ಸ್ ಎಲ್ಲ ಬಂದು ಇದೆಲ್ಲ ಚನ್ನಪಟ್ಟಣದಲ್ಲೇ ಮಾಡಿಸ್ತಾ ಇರೋದು, ಎಲ್ಲ ಒಟ್ಟಿಗೆ ಮಾಡಿಸ್ತೀವಿ,
ಓ ಓಕೆ. ಹ್ಞೂ,
ಸಾವಿರಗಟ್ಟಲೆ ಹಾಗೆ ಸೆಟ್ ಥರ ಒಂದು ಲಾಟಲ್ಲಿ ಮಾಡಿಸ್ಬಿಡ್ತೀವಿ.
ಓಕೆ ಓಕೆ, ಒಂದು ಲಾಟಲ್ಲಿ ಮಾಡಿಸ್ಬಿಡ್ತೀರಾ? ಓಕೆ
ಸೊ ನಮ್ಮದು ಕಂಪ್ನಿ ರಿಜಿಸ್ಟರ್ಡ್ ಕಂಪ್ನಿ. ನಾವು ಬೇರೆ SMEs ಅಂದರೆ ಸ್ಮಾಲ್ ಆ್ಯಂಡ್ ಮೈಕ್ರೋ ಎಂಟರ್ಪ್ರೈಸಸ್ ಜೊತೆಗೆ ಟೈಅಪ್ ಆಗಿದ್ವಿ.
ಓಕೆ.
ಸೊ ಅದ್ರದ್ದು ಒಂದು ಟೈಅಪ್ ಆಗಿರೋದ್ರಿಂದ ನಮಗೆ ಇದೆಲ್ಲ ನಾವು ಬಲ್ಕಲ್ಲಿ ಒಟ್ಟಿಗೆ ಮಾಡಿಸ್ತೀವಿ. ಈ ಪಾನ್ಸ್ ಎಲ್ಲ ಮಾಡ್ಬೇಕಾದ್ರೆ ನಮಗೆ ಈ ಥರ ಡಿಸೈನ್ ಬೇಕು, ಈ ಥರದ್ದೇ ಫಿನಿಶಿಂಗ್ ಇರಬೇಕು.
ಹ್ಮ್ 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 ಅಂದರೆ ಇಷ್ಟೇ ಹೈಟು, ಇಷ್ಟೇ ವೆಯ್ಟು ಎಲ್ಲ ಪರ್ಟಿಕ್ಯುಲರಾ?
ಹೌದು ಹೌದು, ಹಾಂ, ಎಲ್ಲ ನಾವು ಮೆನ್ಷನ್ ಮಾಡಿರ್ತೀವಿ.
ಹ್ಮ್
ನಮಗೆ ಈ ಹೈಟು ಇಷ್ಟಾಗಲ್ಲ, ಇದ್ರೊಳಗಡೆ ಇಡೋಕ್ಕೆ ನಮ್ಗೆ ಕಂಫರ್ಟ್ ಆಗಿರಬೇಕು, ಈ ಬಟ್ಟೆ ಮೇಲೆ ಅದು ಇದಾಗಬೇಕು ಅಂದರೆ ಫ್ಲ್ಯಾಟ್ ಸರ್ಫೇಸ್ ಇರಬೇಕು, ಆಮೇಲೆ ಈ ವುಡನ್ ಏನು ಇದಾಗಿರಬಾರ್ದು, ಅದೆಲ್ಲ ಪ್ರತಿಯೊಂದು ಚೆಕ್ ಮಾಡ್ಕೊತೀವಿ.
ಹ್ಮ್ ಕರೆಕ್ಟ್. ಹಾಂ, ಕರೆಕ್ಟ್.
ಈ ಪಾನ್ಸಿಗೆ ಬಣ್ಣ ಹಾಕಿರೋದಿದೆಯಲ್ಲ, ಇದು ನ್ಯಾಚುರಲ್ ಲ್ಯಾಕರ್, ಅಂದರೆ ವೆಜಿಟೇಬಲ್ ಡೈ ಕಲರ್, ಅರಗು ಅಂತ ಹೇಳ್ತಾರೆ.
ವಾ,
ಸೊ ಇದು ಶೈನಿಂಗು ಬಂದು ನ್ಯಾಚುರಲ್ ಶೈನಿಂಗ್. ಇದನ್ನು ಈಗಿನ ಕಾಲಕ್ಕೆ ತಕ್ಕಂಗೆ ಏನಂತೀರ, ವಾರ್ನಿಷ್ ಎಲ್ಲ ಹಚ್ಚಿ ಮಾಡಿಲ್ಲ, ಪೇಂಟ್ ಹಚ್ಚಿ ವಾರ್ನಿಷ್ ಮಾಡಿಲ್ಲ.
ಕರೆಕ್ಟ್.
ಸೊ ಇದು ನಿಮಗೆ ಈ ಶೈನಿಂಗು ಇದು ಎಷ್ಟು ವರ್ಷ ಆದರೂ ಇರುತ್ತೆ
ಸೊ ಈಕೋ ಫ್ರೆಂಡ್ಲಿ ಕೂಡ ಇದು, ಯಾವುದೇ ಕೆಮಿಕಲ್ ಹಾಕಿರುವಂಥದ್ದಲ್ಲ, ಮರದ್ದು.
ಖಂಡಿತ.
ಸೊ ಬ್ಯೂಟಿಫುಲ್ ಥಾಟ್ ಪ್ರಾಸೆಸ್ ಇದ್ರ ಹಿಂದೆ.
ಆಯಿತಾ? ಸೊ ಇದಾದಮೇಲೆ ನೆಕ್ಸ್ಟ್ ನಮ್ಮದು ಈ ಬಾಕ್ಸ್ಗಳೆಲ್ಲ ಇದೆಯಲ್ಲ, ಈ ಬಾಕ್ಸ್ಗಳೆಲ್ಲ ಟಿನ್ ಬಾಕ್ಸಸ್ಸು ಚೆನ್ನೈ ಮತ್ತು ಪಾಂಡಿಚೇರಿಯಲ್ಲಿ ಮಾಡಿದ್ದು.
ಹಾಂ. ಹ್ಮ್ ಹ್ಮ್ ಹ್ಮ್
ಈ ಟಿನ್ ಬಾಕ್ಸಸ್ ಪೂರ್ತಿ ಗಟ್ಟಿ ಇರಬೇಕು.
ಹ್ಮ್ ಕರೆಕ್ಟ್.
ಸೊ ಒಂದು ಕಡೆಗೆ ಎಲ್ಲ ಸೆಟ್ ಅವ್ರದ್ದು ಆಟ, ಚೌಕಾಬಾರ ಆಟ ಅಂದರೆ ತೊಗೊಂಬರ್ಬೇಕು.
ಹ್ಮ್ ಹ್ಮ್
ಒಂದ್ಸಲಿ ತೊಗೊಂಡ್ರೆ ಅವ್ರಿಗೆ ಲೈಫ್ ಲಾಂಗ್ ಇದೇ ಸೆಟ್ ಇರಬೇಕು.
ಕರೆಕ್ಟ್.
ಸೊ
ಅದ್ರೊಳಗೆಲ್ಲ ಹಾಕಿಟ್ರೆ ಒಂದೇ ಕಡೆ ಇರುತ್ತೆ, ಕಳೆದು ಹೋಗಲ್ಲ.
ನಾವು ಪೂರ್ತಿ ಎಲ್ಲ ಕೊಟ್ಟಿರ್ತೀವಿ, ಇನ್ಸ್ಟ್ರಕ್ಷನ್ ಶೀಟು, ಇದು ಬಾನ್ಸು, ಮ್ಯಾಟು ಎಲ್ಲ.
ಹ್ಮ್ ಹ್ಮ್ ಓಕೆ
ಸೊ ಇದು ಒಂದು ಬಾಕ್ಸ್. ಸೊ ಈ ಥರದ್ದು ಟಿನ್ ಬಾಕ್ಸಸ್ ಮಾಡಿ ಇಟ್ಕೊಂಡಿದ್ದೀವಿ. ಈ ಟಿನ್ ಬಾಕ್ಸ್ ಹಿಂದ್ಗಡೆನೂ ಒಂದು ಕತೆ ಇದೆ.
ಓಕೆ. ಹಾಂ, ಏನು?
ನಾವು ಎಲ್ಲರ ಮನೆಯಲ್ಲೂ ಇದು ಮಾಡ್ಸೋಕ್ಕೆ ಮುಂಚೆ ಕೇಳ್ತಾ ಇದ್ವಿ, ನಿಮ್ಮ ಮನೆಯಲ್ಲಿ ಪಗಡೆ ಮ್ಯಾಟ್ ಇದೆಯಾ, ಅಜ್ಜಿ ಹೊಲ್ದಿರೋದು ಹೇಗಿದೆ, ಏನು ಎತ್ತ ಅಂತ ಎಲ್ಲ ಕೇಳ್ತಾ ಇದ್ವಿ.
ಹಾಂ ಹಾಂ. ಹ್ಮ್ ಹ್ಮ್ ಓಕೆ.
ಕೆಲವ್ರ ಮನೆಯಲ್ಲಿ, ನಮ್ಮ ಮನೇಲಿ ಚೌಕಾಬಾರ ಇದೆ ಬಟ್ ಜಿರಳೆ ಎಲ್ಲ ನುಸಿ ಮಾಡಿಬಿಟ್ಟು ಇದಾಗಿದೆ ಅನ್ನೋರು. ಇನ್ನು ಕೆಲವರು ನಮ್ಮ ಮನೇಲಿ ಇಲಿ ಕಡ್ದಾಕ್ಬಿಟ್ಟಿದೆ ಅನ್ನೋರು.
ಹಾಂ,
ಅಯ್ಯೋ ಹೌದಲ್ವಾ ಅಂತ ಹಾಗೂ ನಾವು ರೊಟ್ಟಿನ ಬಾಕ್ಸ್ ಕಾಟನ್ ಬಾಕ್ಸಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಕಾಟನ್ ಬಾಕ್ಸ್ದು ಲೈಫು ತುಂಬ ಇಲ್ಲ, ಆಯಿತಾ?
ಹೌದು, ದಿನಕ್ರಮೇಣ.
ಮ್ಯಾಕ್ಸಿಮಮ್ ಒಂದು ವಾರ, ಒಂದು ತಿಂಗಳು ಅಬ್ಬಬ್ಬ ನೀಟಾಗಿ ಇಟ್ಕೊಂಡ್ರೆ ಒಂದು ವರ್ಷ.
ಹಾಂ,
ಬಟ್ ಇದರಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಎಷ್ಟು ಲೈಫ್ ಲಾಂಗ್ ಬರುತ್ತೆ.
ಹೌದು.
ಯಾಕೆ ನಮ್ಮದು ಒಂಥರ ಅಟ್ರಾಕ್ಟಿವ್ ಆಗಿ ಬಾಕ್ಸಲ್ಲಿ ಪ್ರೆಸೆಂಟ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಟಿನ್ ಬಾಕ್ಸು ಮಾಡಿದ್ದಾಯಿತು.
ಸೊ ಅದಕ್ಕೆ ಲಾಂಗ್ ಲೈಫು ಇರುತ್ತೆ, ಏನೇ ಕಾರಣಕ್ಕೂ ಹಾಳಾಗೋದಿಲ್ಲ.
ಹೌದು. ಆಮೇಲೆ ಎಲ್ಲಕ್ಕಿಂತ ಜಾಸ್ತಿ ನಮ್ಮ ಆಟಗಳು ಆಡ್ಬೇಕಾದ್ರೆ ನಮಗೆ ದಾಳಗಳು ಬೇಕಾಗತ್ತೆ.
ಬ್ಯೂಟಿಫುಲ್. ಹ್ಮ್ ಹ್ಮ್
ಒಂದು ಮರದ ದಾಳ ಆಗಿರ್ಬೋದು, ಅಥವಾ ಇನ್ನೊಂದು ಕೊಚ್ಚು ಅಂತಂತಾಗಿರ್ಬೋದು, ಅಥವಾ ಕವಡೆಗಳಾಗಿರ್ಬೋದು, ಅಥವಾ ಹಿಂದಿನ ಕಾಲದಲ್ಲಿ ಆಡೋ ಹಾಗೆ ಹುಣಸೆ ಬೀಜನ ಉಜ್ಜಿ ಉಜ್ಜಿ ಮಾಡಿಕೊಂಡು ಆಡ್ಬೋದು.
ಆ್ಯಕ್ಚುಲಿ ನಾವುಗಳು ಹಾಗೆ ಆಡ್ತಿದ್ವಿ. ಅದಕ್ಕೋಸ್ಕರ ಹುಣಸೆ ಹಣ್ಣು ಬೀಜ ಹುಡುಕಿ ಆ ರಫ್ ಆದ ನೆಲದ ಮೇಲೆ ತೆಯ್ದು ತೆಯ್ದು ಬಾರ ಚೌಕಾನ ನಾವು ಮಾಡ್ತಾ ಇದ್ವಿ.
ಇದು
I still remember that, very fresh in my memories.
ಹೌದು ಹೌದು. ಈಗಲೂ ನನ್ನ ಮಗಳು ಕೇಳ್ತಾಳೆ, ಅಮ್ಮ ನಮಗೊಂದ್ಸಲಿ ಅದು ಮಾಡಿಸು ಮಾಡು ಅಂತ.
ಹಾಂ,
ಅವಳು ಮಾಡ್ತಾಳೆ ಉಜ್ಜಿ ಉಜ್ಜಿ.
ಅದರಲ್ಲಿ ಆ್ಯಕ್ಚುಲ್ ಆಗಿ ಫೈನ್ ಮೋಟರ್ ಸ್ಕಿಲ್ಸ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗುತ್ತೆ. ಅದನ್ನು ಹಿಂಗೆ ಮಾಡಬೇಕು, ಹಿಡ್ಕೊಳ್ಬೇಕು, ಕ್ಯಾರಿ ಮಾಡಬೇಕು, ಅದಕ್ಕೊಂದು ಟೆಕ್ನಿಕ್ ಇರುತ್ತೆ. ನೋಡಿ, ನಮ್ಮ ಹಿಂದಿನ ಪದ್ಧತಿಗಳು ಅಥವಾ ಆಟಗಳು ನೀವು ಹೇಳೋ ಹಾಗೆ ಎಷ್ಟು ಸೈನ್ಸ್ ಲಾಜಿಕ್ ನಮಗೆ ಗೊತ್ತಿಲ್ದಲೇ ಇರ್ತಿತ್ತಲ್ವಾ. ಆ್ಯಕ್ಚುಲಿ ನಮ್ಮ ಜನ್ರೇಷನ್ ಸ್ವಲ್ಪ ಬ್ಲೆಸ್ಡ್ ಆ್ಯಂಡ್ ಲಕ್ಕಿ ಅಂತ ಹೇಳ್ಬೋದು.
ಹೌದು
ಆ್ಯಂಡ್ ನಿಮ್ಮ ಮೂಲಕ ಈ ಜನ್ರೇಷನ್ ಕೂಡ ಫೀಲ್ the same ಅಂತ ನಾನು ಅಂದ್ಕೊಳ್ತೀನಿ.
ಹೌದು.
ಈ ಕೌಡೆ ಲಾಜಿಕ್ ಒಂದು ಹೇಳಿದ್ರಿ ನನಗೆ ನೀವು.
ಹಾಂ, ಹೇಳ್ತೀನಿ.
ಹಾಂ
ನಮ್ಮದ್ರಲ್ಲಿ ಏನು ಗೊತ್ತಾ, ಯಾವುದೇ ಒಂದು ಸ್ಕಿಲ್ಸ್ ಆಗಲಿ ಅದಕ್ಕೆ ಏನು ಫ್ಯಾನ್ಸಿ ನೇಮ್ ಕೊಟ್ಟಿಲ್ಲ.
ಹಾಂ. ಹ್ಮ್.
Gross motor skills, fine motor skills, logical skills, cognitive skills ಏನೂ ಹೆಸರಿಡಲಿಲ್ಲ.
<laughs> attractive ಆಗಿ. ಹಾಂ,
It was just simple part of day to day life.
ಖಂಡಿತ
ದಿನನಿತ್ಯದ ಒಂದು ಭಾಗ ಆಗಿತ್ತು. ಆದರೆ ಯಾವುದೂ ಕೊಟ್ಟಿರಲಿಲ್ಲ ಇದಕ್ಕೆ mathematical skills, analytical skills, strategy planning ಏನೂ ಕೊಡಲಿಲ್ಲ. They just used to play and naturally it used to come without stress.
ಬರ್ತಾ ಇತ್ತು. ಹೌದು ಹೌದು ಹೌದು.
So same thing is inducing. ಈ ಕವಡೆ ಬಗ್ಗೆ ಒಂದು ಆಶ್ಚರ್ಯ ಅನ್ನಿಸ್ಬೋದು.
ಹ್ಮ್
ನಾವು ಕವಡೆಗಳನ್ನು ಕನ್ಯಾಕುಮಾರಿ, ರಾಮೇಶ್ವರಂ, ದಿಯು ದಮನಿಂದ ಎಲ್ಲ ತರಿಸ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ನಮ್ಮದು ಕವಡೆಗಳನ್ನು ನೋಡಿ ಕೆಲವರು ಕರಿ ಕವಡೆನೇ ಬೇಕು ಅಂತಾರೆ, ರಾಜ ಕವಡೆ ಅಂತ ಅಂತಾರೆ ಇದನ್ನ.
ಹಾಂ. ಓಕೆ.
ಇದಕ್ಕೆ ರಾಜ ಕವಡೆ ಅಥವಾ ಕರಿ ಕವಡೆ ಅಂತಾರೆ.
ಹ್ಮ್ ಹ್ಮ್
ಇನ್ನು ಕೆಲವರು ಹಳದಿ ಬಣ್ಣದ ಕವಡೆನೂ ಬೇಕು ಅಂತ ಕೇಳ್ತಾರೆ, ರಾಜ ಕವಡೆ ಅಥವಾ ನಾಗರ ಕವಡೆ ಅಂತಲೂ ಕೇಳ್ತಾರೆ.
ಹ್ಮ್ ಹ್ಮ್. ಓಕೆ.
ಈ ಕವಡೆಗಳು ನೋಡಿ, ಇದು ನೋಡಿ, ಇದು ವೆಯ್ಟ್ ಇರಬೇಕು.
ಹೌದು,
ಶಬ್ದ ಕೇಳಿಸ್ತಾ ಇದೆಯಾ? ಈ ಥರ ವೆಯ್ಟ್ ಇರಬೇಕು. ಈ ಥರ ವೆಯ್ಟ್ ಯಾಕೆ ಇರಬೇಕು ಅಂತಂದರೆ, ಗರ ಕವಡೆ ಚೌಕಾಬಾರ ಅಥವಾ ಇದು ಯಾವುದೇ ಆಟದ ಮಜಾ ಇರೋದೆ ಗರಗಳು ಬಿದ್ದಾಗ. ಗರ ಅಂದರೆ 4, 8, 16
ಖಂಡಿತ ಬೀಳ್ಬೇಕಲ್ಲ, ಅವಾಗಲೇ ಒಂದು ಗೆಲುವಿನ ಮಜಾ ಇರುತ್ತೆ.
ಮಜಾ ಇರೋದು. ಸೊ ಆ ಗರಗಳು ಚೆನ್ನಾಗಿ ಬೀಳಬೇಕು ಅಂತಂದರೆ ಇಲ್ಲಿ ಕವಡೆ ಇದು ಭಾರ ಇರಬೇಕು. ಸೊ ಭಾರ ಹೆಂಗೆ ಬರುತ್ತೆ ಅಂತಂದರೆ, ಇಲ್ಲಿ ಈ ನೋಡಿ, ಈ ಟಿಪ್ ಜಾಗದಲ್ಲಿ ಅದು ಡೆಪಾಸಿಟ್ ಚೆನ್ನಾಗಾಗಿರಬೇಕು.
ಭಾರ ಅಂದ್ರೆ ಓ ಇಲ್ಲಿ.
ಹಾಂ, ಸೊ ಅದು ಡೆಪಾಸಿಟ್ ಚೆನ್ನಾಗಾಗಿದ್ದರೆ ಆವಾಗ ಕವಡೆಗಳು ನೆಲದ ಮೇಲೆ ಚೆನ್ನಾಗಿ ಉರುಳುತ್ತಲ್ಲ, ಉರುಳಿದಾಗ ಗರ ಇದು ಚೆನ್ನಾಗಿ ಬೀಳುತ್ತೆ.
ಹಾಂ ಹಾಂ ಹಾಂ. ಓಕೆ, ಇವಾಗ ಸಾಮಾನ್ಯರು ನಾವು ಹೋಗಿ ಈ ಕವಡೆ ತಗೋಬೇಕು ಅಂದ್ರೆ ಏನ್ ನೋಡ್ಬೇಕು ಅಂತ ಹೇಳ್ತೀರಾ?
ಯಾವಾಗ ಒಂದು ಭಾರ ನೋಡಿ, ಎರಡನೇದು ಅದರದ್ದು ಇದು ನೋಡಿ, ಇದು
ಹ್ಮ್. ಇಲ್ಲಿ ಇಲ್ಲಿ ಇದು ಇಲ್ಲಿ ಈ ಟಿಪ್ ಹಿಂಭಾಗ ಅಲ್ವಾ?
ಹಾಂ, ಒಟ್ಟು ಇಲ್ಲಿಂದ ಇಲ್ಲಿವರೆಗೆ, ಇಲ್ಲಿಂದ ಇಲ್ಲಿವರೆಗೆ ಓವರಾಲ್ ಕವಡೆದು ಇದು ನೋಡಿ.
ಹ್ಮ್ ಹ್ಮ್.
ಇಲ್ಲಿ ನಿಮಗೆ ಕುಟ್ಟಿದ್ರೆ, ನೆಲದ ಮೇಲೆ ಕುಟ್ಟಿದ್ರೆ ಶಬ್ದ ಚೆನ್ನಾಗಿ ಬರಬೇಕು.
ನೆಲದ ಮೇಲೆ ಕೊಟ್ಟಿದೆ.
ಟೊಳ್ಳು ಟೊಳ್ಳು ಇದ್ದಾಗ ಶಬ್ದ ಒಂಥರ ಹ್ಯಾಲೋ ಥರ ಬರುತ್ತೆ. ಇದ್ರದ್ದು ಗಟ್ಟಿ ಇದ್ದಾಗ ಕುಟ್ಟಿದಾಗ ಶಬ್ದ ಒಂಥರ ಸ್ಟ್ರಾಂಗ್ ಸ್ಟರ್ಡಿಯಾಗಿ ಬರುತ್ತೆ.
ಹ್ಮ್ ಹ್ಮ್
ಸೊ ಒಂದು ಕವಡೆನೂ ಕೂಡ ನಾವು ಹುಡುಕಿ ಕ್ವಾಲಿಟಿ ಎನ್ಶ್ಯೂರ್ ಮಾಡಿ ತೊಗೊಂಬರೋದು.
ಹ್ಮ್ ಹ್ಮ್. ಸೊ ಈ ಥರ ಲಾಜಿಕಲ್ ಆಗಿ ಹುಡುಕಿದ ಕವಡೆನಲ್ಲಿ ಗರಗಳು ಚೆನ್ನಾಗಿ ಬೀಳುತ್ತೆ, ಆಟ ಗೆಲ್ಲೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹೌದು. ಆಮೇಲೆ ಆಟ ಟ್ವಿಸ್ಟ್ ನೋಡಿ, ಯಾರೂ ಇಮ್ಯಾಜಿನ್ ಮಾಡಲ್ಲ
ನೋಡಿ, ಭಾರ ಬಿತ್ತು. ಸರಿ ಒಂದು ಅಲ್ವಾ? ಭಾರ ಇದೆ ಆ್ಯಕ್ಚುಲಿ, ನೀವು ಹೇಳ್ದಂಗೆ ಕೈ ತುಂಬಾನೂ ಇದೆ, ಹಾಕೋದಕ್ಕೆ ಒಂದು ಆಟ ಆಡ್ತಾ ಇದ್ದೀನಿ ಅನ್ನೋ ಫೀಲ್ ಆಗುತ್ತೆ.
ಆಗತ್ತೆ ನಿಮ್ಗೆ. ಅದೇ ಅಲ್ಲಿದೆಯಲ್ಲ ಬಿಳಿ ಕವಡೆ ತಗೊಳ್ಳಿ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹ್ಮ್. ಏ, ಲಾಟ್ ಆಫ್ ಡಿಫ್ರೆನ್ಸ್. ಇದಿಷ್ಟನ್ನು ಕೈಯಲ್ಲಿ ಇಟ್ಕೊಳ್ಳೋದು ಒಂದೇ, ಇದು ಎರಡು ಕವಡೆ ಇಟ್ಕೊಳ್ಳೋದು ಒಂದೇ ಅಲ್ವಾ?
ಹೌದು,
ತುಂಬ ಚೆನ್ನಾಗಿದೆ. ಸೊ ಒಂದು ಕವಡೆ ಆಟ ಆಡೋದ್ರಲ್ಲಿ, ಒಂದು ಕವಡೆ ತಗೊಳ್ಳೋದ್ರಲ್ಲಿ ಅಥವಾ ಒಂದು ಪಾನ್ನ ಮಾಡೋದ್ರಲ್ಲಿ ಎಷ್ಟು ಆಳವಾದ ರಿಸರ್ಚ್ ಮಾಡಿದ್ದೀರಾ, ಎಷ್ಟು ಸೈನ್ಸ್ ಇದೆ. Hats off to your efforts and your interest. And ಅದೊಂದು ನಿಮ್ಮ ಒಂದು ಭಾವನೆ ಇದೆಯಲ್ಲ, ಇದನ್ನು ಪರಿಚಯ ಮಾಡಬೇಕು ಅನ್ನುವಂಥದ್ದು, that is beautiful.
thank you.